ಶಿವಾನಂದ, ಬಿಜಾಪುರದಲ್ಲೂ ಕೂಡ ಮೆಡಿಕಲ್ ಕಾಲೇಜನ್ನ, ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಮಾಡ್ತೇವೆ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕ ಪ್ರಭುಗಳೇ, bagalkote ಯಲ್ಲಿ ಈಗಾಗಲೇ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಬಂದಾಯಿತು. ಆದರೆ ವಿಜಯಪುರದಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯ ಬೇಕು ಅಂತ ಹೇಳಿ ಹೋರಾಟಗಳು ಈ ಹಿಂದೆ ನಡೆದಿದ್ವು. ಆದರೆ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ನಾನು ವೈದ್ಯಕೀಯ ಮಹಾವಿದ್ಯಾಲಯವನ್ನು ವಿಜಯಪುರದಲ್ಲಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ಈಗ ಬಿಜಾಪುರದ ಅನೇಕ ಹೋರಾಟಗಾರರ ಮುಖದಲ್ಲಿ ಮಂದಹಾಸ ಬೀರಿದಂಥದ್ದಾಗಿದೆ. ಸೊ ಈಗ raghav annigeri ಅಂತ ಹೇಳಿ ಏನು ಹೋರಾಟಗಾರರಿದ್ದಾರೆ, ಸೊ ಹಿಂದೂಪರ ಕಾರ್ಯಕರ್ತರು ಅಥವಾ ಹಿಂದೂಪರ ಹೋರಾಟಗಾರರು, ಸೊ ಹಿಂದೂ ಅನ್ನುವಂತಹ ಪದ ಬಂದರೆ ಮುಂಚೂಣಿಯಲ್ಲಿರುವಂತಹ raghav annigeriಯವರನ್ನ ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನು ನಮ್ಮ KT TV ಕನ್ನಡದಿಂದ ನಾನು ಪ್ರವೀಣ್ ಕುಮಾರ್ ಮಾತನಾಡ್ತಾ ಇದ್ದೀನಿ. ಸೊ ಮಾತನಾಡಿಸುವ ಒಂದು ಪ್ರಯತ್ನವನ್ನು ಮಾಡೋಣ, ರಾಘು ಅಣ್ಣಿಯವರಿಗೆ ಕಾಲ್ ಮಾಡೋಣ, ಏನು ಹೇಳ್ತಾರೆ raghav annigeriಯವರು ಅನ್ನೋದನ್ನ ಕೇಳ್ತಾ ಹೋಗೋಣ.
ಸರಿ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ ಸರ, ಆರಾಮದಿರಿ?
ಆರಾಮ್ರಿ ಆರಾಮ್ರಿ ಹರ್ತವ್ರ.
ಮೊದಲನೇದಾಗಿ ಕಂಗ್ರಾಚುಲೇಷನ್ ರೀ ನಿಮ್ಮ ಬಿಜಾಪುರಕ್ಕೆ ಸರ್ಕಾರ.
ಏ ಯಾಕೆ ಸರ್, ನಿಮ್ಮ ಮಾಧ್ಯಮದವರಿಗೆ ಎಲ್ಲರಿಗೂ ಹೇಳ್ಬೇಕು, ಪಾಪ ಹೋರಾಟಗಾರರು ಜೈಲಿಗೆ ಹೋಗ್ಯಾರ,
ಹಾಂ ಸರ್, ಹಾಂ ಸರ್,
ಅವ್ರನ್ನೆಲ್ಲ ಬಿಡುಗಡೆ ಮಾಡ್ಬೇಕ್ರಿ ಮೊದ್ಲ.
ಅದ ನೋಡಿದೆ ಸರ್, ನೋಡಿದೆ ಪತ್ರಿಕೆ ಒಳಗೆ ನೋಡಿದೆ ಅಲ್ಲಿ.
ಮೊದಲ ದನಿ ಎತ್ತಿದ್ದೀರಿ ಫಸ್ಟ್, ನಾನೇ ಹೋರಾಟ ಚಾಲೂ ಆಗಿತ್ತ ಪೈಲಾನೆ.
ಹಾಂ ಸರ್, ಹಾಂ ಸರ್,
ಆಗಸ್ಟ್ 23ಕ್ಕೆ ಶರಣ್ ಪ್ರಕಾಶ್ ಪಾಟೀಲ್ ಅವರು Bangalore ಅಧಿವೇಶನ್ಯಾಗ PPP ಮಾಡ್ತೀವಿ ಅಂತ ಹೇಳಿದ್ರು.
ಹ್ಞೂ ರೀ, ಹ್ಞೂ ರೀ,
29ಕ್ಕೆ ನಾ ಅದಕ್ಕೆ ವಿರೋಧ ಮಾಡಿದ್ದೆ ಇಮಿಡಿಯೇಟ್.
ಹ್ಞೂ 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 ಹ್ಞೂ.
ಬರೋಣ, ಅದು ಅದೇ ಹಾಕಿ ನೋಡ್ರಿ ಫೇಸ್ಬುಕ್ ನಾಗ.
ಅದೇ ನಿಮ್ಮ ಹೋರಾಟಗಳನ್ನೆಲ್ಲ ನೋಡಿದೇನೆ ರೀ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ನಿಮ್ದೊಂದು ಇದಾದಾಗ ನಿಮ್ಗೆ ಬೆದರಿಕೆ ಕರೆ ಬಂದಾಗ ಒಮ್ಮೆ ಫೋನ್ ಹಚ್ಬೇಕಂತಂದೆ, ನಾನು ಬೇರೆ ಬೇರೆ ಕೆಲಸ ಮ್ಯಾಗ ಹಂಗೆ ಆಗಲಿಲ್ಲ.
ಬರಬರಿ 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 ಬರಬರಿ.
ಹಾಂ ಸರ್, ಈಗೇನು ಹೇಳ್ತೀರಿ?
ಎಲ್ಲಿಗ ಇದು ಆಗ್ಯದ್ರಲ್ಲ?
ಹಾಂ sir, KT TV.
Okay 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 okay. ಹಾ, ಇವತ್ತು ಅಲ್ಲಿ ಉಮೇಶ್ ಒಂದಾಲ್ ಅವ್ರ ಮನೆಯೊಳಗೆ ನಂದಿಕೋಲ್ ಬರತ್ತಾವ್ರಿ, ಅಲ್ಲಿ ಹೊಂಟೀನ್ರಿ.
ಹ್ಞೂ ಸರ್, ಹೌದ್ರಿ?
ಹ್ಞೂ ರೀ ಹ್ಞೂ ರೀ. ಹಾ, ಬಂದು ಮಾತಾಡ್ತೇನ್ರಿ ಬಾಬಾ.
ಹಾಂ ಸರ್, ಒಳ್ಳೆ ಯಾವಾಗ ಯಾವಾಗ ಫ್ರೀ ಆಕ್ಕೀರಿ? ಒಂದು 10 ನಿಮಿಷ.
ಹೇಳ್ರಿ ಹೇಳ್ರಿ ಬ್ರದರ್.
Okay okay. ಈಗ ಇದ್ರ ಬಗ್ಗೆ ಸರ್ ಈಗ ಏನು ಹೇಳ್ತೀರಿ? ಈಗ ನಾನು ರೆಕಾರ್ಡ್ ಮಾಡ್ತೀನಿ ಸರ್ ಈಗ.
ಹ್ಞೂ ರೀ,
ಈಗ ನೀವು PPPಯನ್ನು ವಿರೋಧಿಸಿದ್ರಿ,
ಹೌದ್ರಿ.
ಈಗ ಅದರಿಂದ ಲಾಭ ಆಕ್ಕಿತ್ತು ಅಂತ ಹೇಳಿ ಕೆಲವಷ್ಟು ಜನ ಹೇಳ್ತಾರಲ್ಲ ಸರ್, ಈಗ ಅದಕ್ಕೇನು ಹೇಳ್ತೀರಿ ಅಂತ?
ಏ ಇಲ್ಲ, ಲಾಭ ಆಗೋಕ್ ಮಾತೇ ಇಲ್ಲ ಅಲ್ಲಿ. ಅದೊಂದು ದೊಡ್ಡ ಲ್ಯಾಂಡ್ ಮಾಫಿಯಾ ನಡೀತಾ ಇತ್ತು ಒಂದ್ ವೇಳೆ PPP ಆಗಿದ್ರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಯಾಕೆ ಲ್ಯಾಂಡ್ ಮಾಫಿಯಾ ಅನ್ನೋ ಶಬ್ದ ಉಪಯೋಗ ಮಾಡ್ತೀನಿ ಅಂದ್ರೆ, ಈಗಾಗಲೇ 153 ಎಕರೆ ಸರ್ಕಾರಿ ಆಸ್ಪತ್ರೆಯ ಜಾಗೆ ಅದು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಈಗಾಗಲೇ ಟ್ರಾಮಾ ಸೆಂಟರ್ ಆಗಿದೆ, ಆರ್ಥೋಪೆಡಿಕ್ ಸೆಂಟರ್ ಆಗಿದೆ, ನರ್ಸಿಂಗ್ ಕಾಲೇಜ್ ಆಗಿದೆ, BSc college ಆಗಿದೆ.
ಓಕೆ.
150ಕ್ಕೂ ಅಧಿಕ ತಾಯಿ ಮತ್ತು ಮಕ್ಕಳ ಹೆರಿಗೆ ಆಸ್ಪತ್ರೆ ಇದೆ.
Yes sir, yes sir.
650ಕ್ಕೂ ಅಧಿಕ ಬೆಡ್ಗಳು ಉಳ್ಳಂತ ಒಂದು ಸುಸಜ್ಜಿತ ಆಸ್ಪತ್ರೆ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಸಕಲ ಸೌಕರ್ಯಗಳು ಇರುವಂತ ಸಂದರ್ಭದಲ್ಲಿ PPP ಮಾಡುವ ಉದ್ದೇಶ ಏನು?
ಹ್ಮ್ ಓಕೆ. ಹ್ಮ್ ಹ್ಮ್
ಪಕ್ಕದ bagalkote ಜಿಲ್ಲೆಯಲ್ಲಿ ಕೇವಲ 40 ಎಕರೆ ಜಾಗ ಇದ್ರೆ ಅಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ತದೆ.
ಹೌದು.
ಇಲ್ಲಿ 153 ಎಕರೆ ಇದ್ದು ಇಷ್ಟೊಂದು ಎಲ್ಲಾ ಸೌಲಭ್ಯಗಳಿದ್ರೂ ಕೂಡ ಆಗ್ತಾ ಇಲ್ಲ ಅನ್ನೋದು ಯಕ್ಷ ಪ್ರಶ್ನೆ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವತ್ತು ಎಲ್ಲದಕ್ಕೂ ಇವತ್ತು ಬೆಂಬಲ ಕೊಟ್ಟಂತ ಹೋರಾಟಗಾರರು ಪಾಪ ಜೈಲಿಗೆ ಹೋಗಿದ್ದಾರೆ, ಅವ್ರನ್ನ ಬಿಡುಗಡೆ ಗೊಳಿಸುವಂತಹ ಕಾರ್ಯ ಆಗ್ಬೇಕಾಗಿದೆ.
ಎಸ್, ಹೌದು ಸರ್, ಹೌದು.
ಏನೋ ಒಂದು ಅಚಾತುರ್ಯದಿಂದ ಘಟನೆಗಳು ಆಗಿ ಹೋಗಿರ್ಬೋದು, ಇಲ್ಲ ಅನ್ನಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಪಾಪ ಅವರು ನಿರಂತರವಾಗಿ 106 ದಿನಗಳ ಕಾಲ ಹೋರಾಟ ಮಾಡಿದ್ದಾರೆ.
Okay sir, okay.
ಅದಕ್ಕೆ ಇವು ಎಲ್ಲಾನು ಒಂದು ಒಳ್ಳೆಯ ಕ್ರಮವನ್ನು ಇವತ್ತು ಜಿಲ್ಲೆಯ ಇಬ್ಬರು ಸಚಿವರು ಅವರಿಗೂ ಅಭಿನಂದನೆ ಸಲ್ಲಿಸ್ತೇವೆ, ಎಲ್ಲಾ ಹೋರಾಟಗಾರರಿಗೂ ಅಭಿನಂದನೆ ಸಲ್ಲಿಸ್ತೇವೆ.
ಹ್ಮ್ ಹ್ಮ್ Okay sir.
ದಲಿತ ಸಂಘಟನೆಗಳು, ವಯೋವೃದ್ಧರು, ವರ್ತಕರು, ಮಹಿಳಾ ಸಂಘಟನೆಗಳು, ಅಂಗವಿಕಲರು ಪಾಪ ತ್ರಿಚಕ್ರ ವಾಹನ ಮೇಲೆ ಬಂದು ಬಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ.
ಹ್ಮ್ ಹ್ಮ್ ಹೌದು ಸರ್, ಹೌದು ಸರ್, ಹೌದು.
ಸಾಕಷ್ಟು ಜನ ಮಾಜಿ ಸೈನಿಕರು, ಗಣ್ಯ ವ್ಯಾಪಾರಸ್ಥರು, ಪೂಜ್ಯ ಸ್ವಾಮೀಜಿಗಳು, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ, ಅವರಿವರೆನ್ನದೇ ಪತ್ರಕರ್ತರು, ವಿಶೇಷವಾಗಿ ಮಾಧ್ಯಮ ಮಿತ್ರರು ಸಾಕಷ್ಟು ಇದನ್ನ ಒಂದು ಮೀಡಿಯಾದಲ್ಲಿ ಕವರೇಜ್ ಮಾಡಿದ್ರಿಂದ ಇವತ್ತು ಸರ್ಕಾರ ಕಣ್ಣಿಗೆ ತೆರೆಯುವಾಗಾಯ್ತು.
ಹ್ಮ್ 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 Okay.
ಇದು ಒಬ್ಬರಿಂದ ಆಗಿರೋದಲ್ಲ, ಇದೊಂದು ತಂಡವಾಗಿ ಮಾಡಿದ್ರಿಂದ ಇದು ವಿಜಯಪುರಕ್ಕೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ನಿನ್ನೆ ಮುಖ್ಯಮಂತ್ರಿಗಳು ಹಾವೇರಿಯಲ್ಲಿ ಬಹಿರಂಗ ಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ.
Yes yes sir, yes sir, yes sir. ಹೌದು.
ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ನಾವು ವಿಜಯಪುರ ಜಿಲ್ಲೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಜನಶಕ್ತಿಯೇ ಜನಾರ್ದನ ಶಕ್ತಿ, ಹೋರಾಟಗಾರರಿಗೆ ಸಿಕ್ಕಂತ ಒಂದು ಗೆಲುವು ಇದಾಗಿದೆ.
ಹ್ಮ್ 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 ಹ್ಮ್
ಹೀಗಾಗಿ ಹಳೆಯ ವಿಚಾರಗಳನ್ನ ಕೆದಕುವುದರಲ್ಲಿ ಅರ್ಥ ಇಲ್ಲ.
ಓಕೆ
ಮುಂದೆ ಎಲ್ಲರೂ ಕೂಡಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಶೀಘ್ರದಲ್ಲಿ ವಿಜಯಪುರಕ್ಕೆ ಆಗುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಎಲ್ಲಾ ಜನಪ್ರತಿನಿಧಿಗಳು ಮಾಡಬೇಕಂತ ಹೇಳಿ ತಮ್ಮ ಮೂಲಕ ನಾನು ಆಗ್ರಹ ಮಾಡ್ತೀನಿ.
Okay sir. Sir, ಇನ್ನೊಂದು ಏನಂತಂದರೆ ಈ ಈ ಈ ಮಂತ್ರಿಗಳಿಂದ ಹಿಡಿದುಕೊಂಡು ಮಂತ್ರಿಗಳ ಆದಿಯಾಗಿ ಎಲ್ಲರೂ ಮಾತನ್ನು ಹೇಳ್ತಾರೆ ಸರ್, ಈಗ ನಾನು ಮೆಡಿಕಲ್ ಕಾಲೇಜ್ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ, ಮಗದೊಂದು ಮಾಡ್ತೀನಿ ಅಂತ ಹೇಳಿ. ಆದರೆ ಬೇಗ ಅದು ಈಡೇರುತ್ತಾ ಹೇಗೆ ಅನ್ನುವಂಥದ್ದು ಸರ್. ಆ ನಿಟ್ಟಿನಲ್ಲಿ ಏನಾದರೂ ಮುಂದೆ ತಮ್ಮ ಹೋರಾಟಗಳು ನಡೀತಾವಾ ಹೇಗೆ ಅಂತ?
ಹೋರಾಟ ಮಾಡ್ಲಾರ್ದೆ ಕೊಡಬೇಕು ಅಂತ ನಮ್ಮ ಉದ್ದೇಶದ.
ಹಾಂ ಹಾಂ ಹಾಂ
ಇನ್ನು ಯಾವುದೇ ಇದರಲ್ಲಿ ಏನಪ್ಪಾ ಅಂದ್ರೆ ವಿಶೇಷ ಅನುದಾನವನ್ನು ತೆಗೆದಿಡಬೇಕು. ಅತಿ ಹಿಂದುಳಿದ ಪ್ರದೇಶ ವಿಜಯಪುರ ಜಿಲ್ಲೆ, 371J ಸಿಗಬೇಕಾಗಿತ್ತು, ಅದು ಕೂಡ ನಮಗ್ ಸಿಗ್ಲಿಲ್ಲ.
ಓಕೆ. ಹ್ಮ್ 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 ಎಸ್ ಎಸ್ ಎಸ್.
ಎಲ್ಲವನ್ನೂ ನಾವು ಹೋರಾಟ ಮಾಡಿ ಪಡ್ಕೊಳ್ಳುವಂತ ಆಗಬಾರದು ಬರುವಂತ ದಿನಗಳಲ್ಲಿ.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಸಂಬಂಧಿಸಿದ ಸಚಿವರುಗಳಲ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಲ್ಲಿ ಒಂದು ವಿನಯಪೂರ್ವಕವಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇ ಏನಪ್ಪಾ ಅಂದ್ರೆ, ಯಾವುದೇ ಹೋರಾಟ ಆಗಲಾರದೆ ಶೀಘ್ರದಲ್ಲಿ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜಕ್ಕೆ ಹಣ ತೆಗೆದಿಟ್ಟು ಅದನ್ನ ಪ್ರಾರಂಭಿಸಬೇಕಂತ ಹೇಳಿ ಜಿಲ್ಲೆಯ ಜನತೆಯ ಪರವಾಗಿ ಒಂದು ಕಳಕಳಿ ಮನವಿಯನ್ನು.
ಹ್ಮ್ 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 Yes sir, yes sir. ಯಾಕಂತಂದ್ರೆ ನಿಮ್ಮ ಒಂದು ಹೋರಾಟ, ನಿಮ್ಮ ಒಂದು ಇಚ್ಛಾಶಕ್ತಿ ಬಹಳ ಪ್ರಮುಖವಾಗಿದೆ ಸರ್ ಈ ಒಂದು ನಿಟ್ಟಿನಲ್ಲಿ ಹೇಳೋದಾದ್ರೆ. ಸೊ ಒಳ್ಳೇದಾಗ್ಲಿ ಅನ್ನುವಂಥದ್ದು sir.
ನನ್ನಂತ ಅನೇಕ ಸಾವಿರಾರು ಯುವಕರು, ಹಿರಿಯರು ಎಲ್ಲರೂ ಕೂಡಿದ್ದಾರೆ. ಎಲ್ಲರದು ಒಂದು ತಂಡದ ಕೆಲಸ ಇದು, ಒಂದು ತಂಡ ಕೆಲಸ ಮಾಡಿದ್ರಿಂದ ಇದೊಂದು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ ಅನ್ನೋದಕ್ಕೆ ಹೆಮ್ಮೆ ಇದೆ.
Okay sir, thank you sir, thank you very much sir. ಒಳ್ಳೇದಾಗಲಿ ಸರ್.
ನಮಸ್ಕಾರ, ಧನ್ಯವಾದ.
ನಮಸ್ಕಾರ ಸರ್, ನಮಸ್ಕಾರ.
ಎಸ್, ನೋಡಿದ್ರಲ್ಲ, ಇದಿಷ್ಟು ರಾಘು ಅಣ್ಣಿಗೇರಿಯವರ ಮಾತುಗಳಾಗಿತ್ತು. ಸೊ ರಾಘು ಅಣ್ಣಿಗೇರಿಯವರು ಒಂದು ಮಾತನ್ನ ಹೇಳಿದ್ರು. ಸೊ ಹೋರಾಟದ ನಂತರವೇ ಇಂಥದ್ದೆಲ್ಲ ಸೌಲಭ್ಯಗಳು ಸಿಗಬಾರದು, ಮೊದಲೇ ಈ ಜನರಿಗೆ ಏನು ಬೇಕು, ಜನರಿಗೆ ಏನು ನೀಡಿದೆ ಅದನ್ನ ಈ ನಾಯಕರಾದವರು ಮನಗಂಡು ಅದನ್ನೆಲ್ಲ ಪೂರೈಸಬೇಕು ಅನ್ನುವಂಥದ್ದು ರಾಘು ಅಣ್ಣಿಗೇರಿಯವರ ಮಾತುಗಳು. ಸೊ ಹೋರಾಟದ ಮೂಲಕ ನಾವು ಪ್ರತಿಯೊಂದನ್ನ ಪಡೆದುಕೊಳ್ಳುವಂತಹ ಒಂದು ಕೆಲಸ ಈಗ ಸದ್ಯಕ್ಕೆ ಆಗ್ತಾ ಇದೆ. ಉದಾಹರಣೆಗೆ ನಾವು ಬಾಗಲಕೋಟೆಯಲ್ಲಿ ಬಾಗಲಕೋಟೆನ ಉದಾಹರಣೆಯಾಗಿ ನಾವು ತೆಗೆದುಕೊಳ್ಳೋಣ. ಬಾಗಲಕೋಟೆಗೆ ಈ ಹಿಂದೆ ಸರ್ಕಾರಿ ಕಾಲೇಜನ್ನ ಅಥವಾ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು. ಆದರೆ ತದನಂತರ ವರ್ಷಗಳೇ ಕಳೆದು ಹೋಯ್ತು, ಸರ್ಕಾರಿ ವೈದ್ಯಕೀಯ ಕಾಲೇಜು ಬರಲಿಲ್ಲ. ಆದ ನಂತರ ಅನೇಕರು ಹೋರಾಟ ಮಾಡಿದ್ರು, ಅನೇಕ ನಾಯಕರು ಹೋರಾಟ ಮಾಡಿದ್ರು, ಕರವೇ ಹೋರಾಟ ಮಾಡ್ತು, ಹಾಗೆ ಅನೇಕ ನಾಯಕರು ಕರವೆಯಲ್ಲಿದ್ದಾರೆ. ಸೊ ಅವರು ಉದಾಹರಣೆಗೆ ತೆಗೆದುಕೊಳ್ಳೋದಾದ್ರೆ ಧರ್ಮಂತಿಯವರು, ಬಸವರಾಜ್ ಧರ್ಮಂತಿಯವರು, ಹಾಗೆ ಈ ನಮ್ಮ ವಕೀಲರಾಗಿರುವಂತಹ ರಮೇಶ್ ಬದ್ದೂರವರು, ಅನೇಕರು ಹೋರಾಟವನ್ನ ಮಾಡಿದ್ರು. ಅದರ ಫಲವಾಗಿ ಈಗ ಸದ್ಯಕ್ಕೆ ಬಾಗಲಕೋಟೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಆಗಿದೆ. ಸೊ ಆ ನಿಟ್ಟಿನಲ್ಲಿ ವಿಜಯಪುರದಲ್ಲಿ ಈಗ ವೈದ್ಯಕೀಯ ಕಾಲೇಜನ್ನ ಮಾಡ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯನವರು ಘೋಷಣೆಯನ್ನು ಮಾಡಿದ್ದಾರೆ. ಆದರೆ ಎಷ್ಟು ಬೇಗ ಈ ಒಂದು ವೈದ್ಯಕೀಯ ಕಾಲೇಜು ವಿಜಯಪುರದಲ್ಲಿ ಸ್ಥಾಪನೆ ಆಗತ್ತೆ ಅನ್ನೋದನ್ನ ನಾವು ನೀವೆಲ್ಲ ಕಾದ್ ನೋಡಬೇಕಾಗಿದೆ. ಸೊ ರಾಘು ಅಣ್ಣಿಗೇರಿ ಅವರನ್ನ ನಾನು ಒಂದು ಸಭೆಯಲ್ಲಿ ಮೀಟ್ ಆಗಿದ್ದೆ. ಸೊ ಆ ಪ್ರಥಮ ಅಣ್ಣಿಗೇರಿ ಅವರನ್ನ ನಾವು ಮೀಟ್ ಆಗಿರುವಂಥದ್ದು ಸೊ ಯತ್ನಾಳ್ ಅವರ ಒಂದು ಸಭೆ ಅಂತ ಕಾಣಿಸುತ್ತೆ. ಸೊ ಆ ಒಂದು ಸಭೆಯಲ್ಲಿ ನಾವು ಮೀಟ್ ಆಗಿದ್ವಿ. ಸೊ ರಾಘವ್ ಅಣ್ಣಿಗೇರಿ ಅವರು ತುಂಬ ಪ್ರಖರ ವಾಗ್ಮಿಗಳು, ಹಿಂದೂ ಪರ ಹೋರಾಟಗಾರರು, ಹಾಗೆ ತಮ್ಮ ಒಂದು ಸಾಮಾಜಿಕ ಕೆಲಸಗಳ ಮೂಲಕ ಸಮಾಜದಲ್ಲಿ ಹೆಸರು ಮಾಡಿರುವಂಥವರು. ಸೊ ರಾಘು ಅಣ್ಣಿಗೇರಿ ಅವರಿಗೆ ಒಳ್ಳೆಯದಾಗಲಿ. ನಂತರ ಅವರ ಹೋರಾಟಕ್ಕೂ ಸಹ ಜಯ ಸಿಕ್ಕಂತಾಗಿದೆ. ಸೊ PPP ಮಾದರಿ ಈಗ ಇಲ್ಲ, ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಆಗುತ್ತೆ. ಸೊ ಬಿಜಾಪುರದ ಜನ ಮುಗ್ಧ ಜನ, ಆ ಜನಕ್ಕೆ ಒಳ್ಳೆಯದಾಗಲಿ. ಅಲ್ಲಿನ ಅನೇಕರಿಗೆ ಅಂದರೆ ಬಡವರಿಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಬರೋದ್ರಿಂದ ಅನೇಕ ವಿದ್ಯಾರ್ಥಿಗಳಿಗೆ ಸಹಾಯ ಆಗುತ್ತೆ. ಒಳ್ಳೆಯದಾಗಲಿ ರಾಘು ಅಣ್ಣಿಗೇರಿ ಅವರಿಗೆ, ಇನ್ನಷ್ಟು ಬೆಳೀಲಿ ಅಂತ ಹೇಳಿ ನಮ್ಮ KT TV ಕನ್ನಡದಿಂದ ಅವರಿಗೆ ಒಂದು ಹಾರೈಕೆಯನ್ನು ಮಾಡ್ತೇವೆ. ಸೊ ಮತ್ತೊಂದು ವಿಭಿನ್ನವಾಗಿರುವಂತಹ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನಾನು ಪ್ರವೀಣ್ ಹಡ್ಪದ್.